Veg Food Manualಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನಾವು ನಮ್ಮ Madhwa Brahmins ಮನೆಯಲ್ಲಿ ಅದು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂತ hasi huli ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದನ್ನ ಸಹಜವಾಗಿ ಹುಗ್ಗಿ ಜೊತೆ ತಿಂತಾರೆ. ಹುಗ್ಗಿ ಜೊತೆ ಸಹಜವಾಗಿ ಹುಣಸೆ ಹಣ್ಣಿನ ಗೊಜ್ಜನ್ನ ತಿಂತಾರೆ. ಆದ್ರೆ ಸಂಕ್ರಾಂತಿ ಹಬ್ಬಕ್ಕೆ ತುಂಬಾ ಜನರ ಮನೆಯಲ್ಲಿ ಈ ಹಸಿ ಹುಳಿನ ಮಾಡ್ತಾರೆ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸುಮಾರಾಗಿ ಒಂದು ನಾಲ್ಕು ಚಿಕ್ಕ ಕಪ್ಪಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಈಗ ಒಂದು ಬಟ್ಲಲ್ಲಿ ಸುಮಾರಾಗಿ ಒಂದು ಮೂರು ಚಮಚೆಯಷ್ಟು ಮೆಂತೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಈ ಮೆಂತೆ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನೊಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಈ ಮೆಂತೆ ಹಿಟ್ಟನ್ನು ಡೈರೆಕ್ಟಾಗೂ ಹಾಕ್ಕೋಬೋದು, ಆದರೆ ಒಂದು ಗಂಟೆ ಆಗಬಾರ್ದು ಅಂತ ನಾನು ಹೀಗೆ ಮಾಡ್ತಾ ಇದ್ದೀನಿ. ಮೆಂತೆ ಹಿಟ್ಟಿನ ರೆಸಿಪಿ ಆಲ್ರೆಡಿ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದ್ದೀನಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮಾಡಿಟ್ಕೊಂಡಿರುವಂಥ ಮಿಶ್ರಣ ನೀರಿಗೆ ಸೇರಿಸ್ಕೊಳ್ಳಿ. ಒಂದು ಎರಡರಿಂದ ಮೂರು ದೊಡ್ಡ ಚಮಚೆಯಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಇದಕ್ಕೆ ಅನುಗುಣವಾಗಿ ಒಂದು ಮೂರರಿಂದ ನಾಲ್ಕು ಚಮಚೆಯಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ದೊಡ್ಡ ಚಮಚೆಯಷ್ಟು ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳನ್ನು ಹಾಕ್ಕೊಂಡು ಇವನ್ನೆಲ್ಲ ಚೆನ್ನಾಗಿ ಕೈಯಾಡ್ಕೊಳ್ಳಿ. ಈಗ ಇದಕ್ಕೆ ಬೇಕಾಗಿರುವಂಥ ಒಂದು ಸಿಂಪಲ್ ಆದ ಒಗ್ಗರಣೆ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚಿತವಾಗಿ ಈ ಹಸಿ ಹುಳಿಯ ರುಚಿಯನ್ನ ಹೆಚ್ಚಿಸುವಂಥ ಪದಾರ್ಥ ಅಂದ್ರೆ ಮೆಂತೆ ಮೆಣಸಿನ್ಕಾಯಿ. ಒಂದ್ ನಾಲ್ಕರಿಂದ ಐದು ಮೆಂತೆ ಮೆಣಸಿನ್ಕಾಯಿನ ಚೆನ್ನಾಗಿ ಕರ್ದಿಟ್ಕೊಳ್ತಾ ಇದ್ದೀನಿ. ನಂತರ ಇದನ್ನ ನಾವು ಮುರಿದು ಹಸಿ ಹುಳಿಗೆ ಸೇರಿಸ್ಬೇಕಾಗತ್ತೆ. ಈ ರೆಸಿಪಿಗೆ ಮೆಂತೆ ಮೆಣಸಿನ್ಕಾಯಿ ಇರಲೇಬೇಕು. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಗ್ಗರಣೆ ಪಾತ್ರೆಯಲ್ಲಿ ಸುಮಾರಾಗಿ ಒಂದ್ ಎರಡು ಚಮಚೆಯಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಇದಕ್ಕೆ ಒಂದು ಕಾಲು ಚಮಚೆಯಷ್ಟು ಸಾಸಿವೆ, ಕಾಲು ಚಮಚೆ ಜೀರಿಗೆ, ಇವೆರಡನ್ನೂ ಚಟ್ಕೊಟ್ಟ ಮೇಲೆ ಇದಕ್ಕೆ ಕಾಲು ಚಮಚೆ ಇಂಗು, ಕಾಲು ಚಮಚೆ ಅರ್ಶಿನದ ಪುಡಿನ ಹಾಕೊಂಡು ಚೆನ್ನಾಗಿ ಕೈಯಾಡ್ಕೊಳ್ತಾ ಇದ್ದೀನಿ. ಕರ್ದಿಟ್ಕೊಂಡಿರೋ ಬಾಳ್ಕದ ಮೆಣಸಿನ್ಕಾಯಿನ ಚೆನ್ನಾಗಿ ಕ್ರಷ್ ಮಾಡಿದ್ರಲ್ಲಿ ಹಾಕಿ ಜೊತೆಗೆ ಮಾಡಿಟ್ಕೊಂಡಿರೋವಂಥ ಒಗ್ಗರಣೆನೂ ಸೇರಿಸಿ ಇದನ್ನ ಚೆನ್ನಾಗಿ ಕೈಯಾಡ್ಬಿಟ್ರಿ ಅಂತಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂಥ hasi huli ರೆಡಿ. ಯಾರಿಗೆಲ್ಲ ಈ ರೆಸಿಪಿ ಗೊತ್ತಿತ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸಂಕ್ರಾಂತಿ ಹಬ್ಬಕ್ಕೆ ಬಿಸಿ ಬಿಸಿ ಹುಗ್ಗಿ ಮತ್ತೆ ತುಪ್ಪದ ಜೊತೆ ಈ hasi huli ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀವಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತವಾಗ್ಲೂ ಮರೆಯಕ್ಕೆ ಹೋಗಬೇಡಿ. hasi huli ಪ್ರಿಯರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ Veg Food Manual signing off. Bye.